ಬಿಡಬೇಡ. ನಿನ್ನನ್ನು ಗೇಲಿ ಮಾಡಿದವರನ್ನು, ನಿನ್ನನ್ನು ನೋಡಿ ಉರ್ಕೊಳ್ಳೋವರನ್ನು, ನಿನ್ನ ಸೋಲನ್ನು ಕಾಯುತ್ತಾ ಇರೋರನ್ನು, ನಿನ್ನನ್ನು ಸಹಿಸಿಕೊಳ್ಳದೆ ಇರುವ ಜನರನ್ನು ಯಾವತ್ತೂ ಬಿಡಬೇಡ. ಸಾಧಿಸಿ ತೋರಿಸು. ನಿನ್ನನ್ನು ಹೀಯಾಳಿಸಿದ ಜನರಿಗೆ ನೀನು ಏನು ಎಂದು ತೋರಿಸು. ನಿನ್ನ ಯೋಗ್ಯತೆ ಏನು ಅಂತ ಇಡೀ ಜಗತ್ತಿಗೆ ತೋರಿಸು. ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಹುದು ಅಂತ ನೀನು ತೋರಿಸು. ನಿನ್ನ ಜೀವ ದಿಕ್ಕಿಲ್ಲದೆ ಓಡುವಂಥ ಮೋಡಗಳ ಥರ ಆಗಬಾರ್ದು. ಜೀವನಕ್ಕೆ ಒಂದು ಗುರಿ ಇರಬೇಕು. ಈ ಜಗತ್ತಿನಲ್ಲಿ ಯಾರನ್ನೂ ಸಹ ಕೀಳಾಗಿ ಕಾಣಬಾರ್ದು. ಯಾಕಂದರೆ ಕುಡಿಯಲು ಯೋಗ್ಯವಲ್ಲದ ನೀರು ಸಹ ಬೆಂಕಿಯನ್ನು ಆರಿಸುತ್ತೆ. ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಆಡಿಕೊಳ್ಳೋ ಜನರೇ ನಿನ್ನ ಕಂಡು ತಲೆ ಕೆಳಗೆ ಮಾಡಬೇಕು. ಆ ಥರ ನೀನು ಮಾಡಿ ತೋರಿಸು. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಯಾವತ್ತೂ ಸ್ಪರ್ಧೆಗಿಳಿಯಲ್ಲ. ಸುಂದರವಾಗಿ ಅರಳೋದಷ್ಟೇ ಅವುಗಳ ಕೆಲಸ. ಹಾಗೆ ನೀನು ಕೂಡ ಯಾರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳದೆ ನಿನ್ನ ಗುರಿಯ ಕಡೆಗೆ ಮಾತ್ರ ಗಮನ ಹರಿಸು. ಕಷ್ಟದಲ್ಲಿದ್ದಾಗ ಕಣ್ಣೆತ್ತಿಯೂ ನೋಡದ ಜನ ಕಟ್ಟಿಗೆಯಲ್ಲಿದ್ದಾಗ ಕಣ್ಣೀರು ಹಾಕ್ತಾರೆ. ಅಂತಹ ಜನರ ಮುಂದೆ ನೀನು ಬದುಕಿರುವಾಗಲೇ ಏನಾದರೂ ಸಾಧಿಸಿ ತೋರಿಸು. ಸತ್ತ ಮೇಲೂ ನೀನು ಶಾಶ್ವತವಾಗಿ ಬದುಕಿ ತೋರಿಸು. ಒಳ್ಳೆಯ ಸಮಯ ಬಂದಾಗ ಹೆಚ್ಚು ಖುಷಿಯಿಂದ ಅನುಭವಿಸು. ಯಾಕೆಂದರೆ ಹೆಚ್ಚು ದಿನ ಉಳಿಯೋದಿಲ್ಲ. ಕೆಟ್ಟ ಸಮಯ ಬಂದಾಗಲೂ ಖುಷಿಯಿಂದ ಅನುಭವಿಸು. ಅದು ಕೂಡ ಹೆಚ್ಚು ದಿನ ಉಳಿಯೋದಿಲ್ಲ. ಈ ಜೀವನದಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ. ಈಗ ಜನ ನಿನ್ನ ಬಗ್ಗೆ ಮಾತನಾಡ್ತಿದ್ದಾರೆ ಅಂದರೆ ಅವರ ಟೈಮ್ ಕೂಡ ಬರುತ್ತೆ. ಸುನಾಮಿ ಬಂದಾಗ ಕೊಚ್ಚಿ ಹೋದ ಇರುವೆಗಳನ್ನು ಮೀನುಗಳು ತಿಂತವೆ. ಅದೇ ನೀರು ಬತ್ತಿ ಹೋದಾಗ ಸತ್ತು ಬಿದ್ದ ಮೀನುಗಳನ್ನು ಇರುವೆಗಳು ತಿನ್ನುತ್ತೆ. ಅವಕಾಶ ಎಲ್ಲರಿಗೂ ಸಿಗುತ್ತೆ, ಸಮಯಕ್ಕಾಗಿ ಕಾಯಬೇಕು ಅಷ್ಟೆ. ಜೀವನವೆಂಬ ಆಟದಲ್ಲಿ ನಿನಗೆ ಯಾರೇ ಕೇಡು ಮಾಡಿದರೂ ಅದು ನಿನಗೆ ಒಳ್ಳೆಯದೇ ಆಗುತ್ತೆ. ಜನ ಫುಟ್ಬಾಲ್ ಆಡ್ತಿದ್ದೀವಿ ಅಂತ ತಿಳಿದುಕೊಂಡು ನಿನ್ನನ್ನು ಒದಿತಾರೆ. ಆದರೆ ಅವರು ನಿನ್ನನ್ನು ಗೋಲ್ ಹತ್ತಿರ ತಲುಪಿಸ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ನಿನ್ನನ್ನು ಅರಿಸೋ ಹಿರಿಯರು, ಆರೈಸೋ ಆತ್ಮೀಯರು, ಪ್ರೀತಿಸೋ ಗೆಳೆಯರು ಇದ್ದರೆ ನೀನು ಎಂತಹ ಸಾಧನೆ ಬೇಕಾದರೂ ಮಾಡ್ತೀಯ. ಒತ್ತಡವಿಲ್ಲದ ಉದ್ಯೋಗವಿಲ್ಲ, ನಷ್ಟ ಇಲ್ಲದ ವ್ಯಾಪಾರವಿಲ್ಲ, ಕಷ್ಟ ಇಲ್ಲದ ವ್ಯವಸಾಯವಿಲ್ಲ, ನೆಮ್ಮದಿ ಇಲ್ಲದ ಸಂಸಾರ ಇಲ್ಲ, ಸಮಸ್ಯೆಗಳೇ ಇಲ್ಲದ ಮನುಷ್ಯ ಇಲ್ಲ. ಇವೆಲ್ಲವನ್ನ ಜಯಿಸುವವನೇ ನಿಜವಾದ ಸಾಧಕ ಅನಿಸ್ಕೊಳ್ತಾನೆ. ಎದ್ದೇಳು, ಟೀಕೆಕಾರರ ಬಾಯಿ ಮುಚ್ಚಿಸುವಂತಹ ಸಮಯ ಬಂದಾಗಿದೆ. ಈ ಸಮಯವನ್ನು ಎಂದಿಗೂ ಹಾಳು ಮಾಡಬೇಡ.
ನೀನು ಸಮಯವನ್ನು ಹಾಳು ಮಾಡಿದರೆ ಸಮಯ ನಿನ್ನನ್ನು ಹಾಳು ಮಾಡ್ತದೆ. ಕೊನೆಗೆ ಒಂದು ಮಾತು ಹೇಳ್ತೀನಿ, ಬೇರೆಯವರ ಬಗ್ಗೆ ತಲೆ ಕೆಡಿಸಿಕೊಂಡು ನಿನ್ನ ಜೀವನವನ್ನು ನೀನು ಹಾಳು ಮಾಡ್ಕೋಬೇಡ. ಕೊಲ್ಲೋಕೆ ಅಂತ ಒಬ್ಬ ಇದ್ದರೆ ಕಾಪಾಡೋಕೆ ಅಂತ ಮೇಲೊಬ್ಬ ಇರ್ತಾನೆ. ಹಾಗೆ ನಿನ್ನನ್ನು ಕಂಡು ಸಹಿಸಿಕೊಳ್ಳದ 3 ಜನ ಇದ್ದರೆ ನಿನ್ನನ್ನು ಪ್ರೀತಿ ಮಾಡೋರು 100 ಜನ ಇರ್ತಾರೆ. ನೀನು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬೇಡ, ಯಾರನ್ನೂ ಬಿಡಬೇಡ. ನಿನ್ನನ್ನು ಹೀಯಾಳಿಸಿದವರಿಗೆ, ಕಿಂಡಲ್ ಮಾಡಿದವರಿಗೆ, ಅಪಹಾಸ್ಯ ಮಾಡಿದ ಜನರಿಗೆ ನೀನು ಏನು ಅಂತ ತೋರಿಸು. ನಿನ್ನ ಗುರಿಯನ್ನು ಸಾಧಿಸು.